ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವರಮಹಾಲಕ್ಷ್ಮಿ ಹತ್ರ ಬಂದಿದೆ. ಸೊ ಗರಿಗರಿಯಾದ ಕರ್ಜಿಕಾಯಿ ಹೇಗೆ ಮಾಡೋದು ನೋಡೋಣ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಗರಿಗರಿಯಾಗಿ ಮಾಡೋದಕ್ಕೆ. ಸೊ ಇದು ಹೇಗೆ ಮಾಡೋದು ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟು ನೋಡಿ, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್.
ಕೊಬ್ಬರಿ, ಸಕ್ಕರೆ, ಕಡಲೆ, ಬಿಳಿ ಎಳ್ಳು, ಸೊ ಗಸಗಸೆ.
ಮತ್ತು ಅದ್ರ ಜೊತೆ ಮೈದಾ ಹಿಟ್ಟು. ಸೊ ನಾನು ಪ್ಯಾಕೆಟ್ ತೊಗೊಂಡಿದ್ದೀನಿ. ಪ್ಯಾಕೆಟ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಪ್ಯಾಕೆಟ್ ತೊಗೊಂಡಿದ್ದೀನಿ. ಇಷ್ಟನ್ನು ಒಂದೇ ಸಲ ರೆಡಿ ಮಾಡ್ಕೊಳ್ಳಿ. ನಾನು ಕೊಬ್ಬರಿ ತುರ್ಕೊಂಡಿದ್ದೀನಿ. ಸೊ ನೀವು ಕೊಬ್ಬರಿ ತುರಿಯೋದಿಲ್ಲ ಅಂದರೆ ಸೊ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆ ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ತೊಗೊಳ್ಳಿ. ನೆಕ್ಸ್ಟು ಏನೇನು ಮಾಡೋದು ಬನ್ನಿ ನೋಡೋಣ.
ಏನು
ತೊಗೊಂಡಿದ್ದೀನೋ ಅದೇ ಬೌಲಲ್ಲಿ ಟೂ ಬೌಲ್ಸ್ ಕೊಬ್ಬರಿ ಹಾಕೋತಾ ಇದ್ದೀನಿ, ಟೂ ಬೌಲ್ಸ್ ಸಕ್ಕರೆ, ಟೂ ಬೌಲ್ಸ್ ಕಡಲೆ ಹಾಕೋತಾ ಇದ್ದೀನಿ. ಕಡಲೆನ ಗ್ರೈಂಡ್ ಮಾಡ್ಕೋಬೇಕು. ಸೊ ಅದು ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಸೊ ಎಲ್ಲ ಮಿಕ್ಸ್ ಮಾಡಿದ್ದೀನಿ ಇವಾಗ. ಅದ್ರ ಜೊತೆ ಗಸಗಸೆ, ಸೊ ಎರಡು ಎಳ್ಳು ಎತ್ತು ಮಡಿಕೊಂಡಿದ್ವಿ ಅಲ್ವಾ ಅದು, ಸೊ ಅದಕ್ಕೂ ಎಲ್ಲ ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ಇವಾಗ ಹೂರ್ಣ ಎಲ್ಲ ರೆಡಿಯಾಗಿದೆ. ಸೊ ನೆಕ್ಸ್ಟು ಮೈದಾ ತೊಗೊಳ್ಳಿ. ನಾನು ಅರ್ಧ ಕೆ ಜಿ ಮೈದಾ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಮೈ ಮೈದಾಗೆ ನೀವು ಬೇಕು ಅಂತ ಅಂದರೆ ಸೊ ಸಣ್ಣ ರವೆ ಬರುತ್ತೆ ಗೊತ್ತಾ, ಚಿರೋಟಿ ರವೆ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಈ ಥರ ಕಲಿಸ್ಕೊಳ್ಳಿ. ನೀಟಾಗಿ ಕಲಸಿದ್ರೂ ಅದು ನೋಡಿ ಸ್ಮೂತಾಗಿ ಬರಬೇಕು ಈ ಥರ ಹೇಳಿದ್ರೆ. ಮತ್ತು ಸ್ವಲ್ಪ ಚೆನ್ನಾಗಿ ಮಿದೀರಿ ಅದನ್ನು. ನೋಡಿ, ಎಲ್ಲ ಮಿದ್ದಾದ್ಮೇಲೆ ಈ ಥರ ಬಂದಿದೆ ಹಿಟ್ಟು. ಮಿದ್ದಿದ್ದೆಲ್ಲ ಆದಮೇಲೆ ಸಣ್ಣ ಸಣ್ಣದು ಈ ಥರ ಉಂಡೆ ಮಾಡ್ಕೊಂಡು ಮಾಡ್ಕೊಳ್ಳಿ. ನೋಡ್ರೆ ತುಂಬ ಈಸಿ ಆಗುತ್ತೆ ಮಾಡೋದಕ್ಕೆ. ಸೊ ಯಾರು ಎಲ್ಪಿಗೆ ಇರಬೇಕು. ಸೊ ಎಲ್ಪಿಗೆ ಇಲ್ಲಾಂದರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಎಲ್ಲ ಈ ಥರ ಉಂಡೆ ಮಾಡಿಕೊಂಡು ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ಚಪಾತಿ ಒತ್ತುತ್ತೀವಲ್ವ, ಸೊ ಅದನ್ನು ತೊಗೊಳ್ಳಿ ಲಟ್ಟಣಿಗೆನ. ಲಟ್ಟಣಿಗೆ ತೊಗೊಂಡು ಸೊ ಈ ಥರ ಪ್ರೆಸ್ ಮಾಡ್ತಾ ಎಲ್ಲ ಮಾಡಿ ಮಾಡ್ಕೊಳ್ಳಿ ಒಂದೇ ಸಲ. ಸೊ ಒಂದೊಂದೇ ಮಾಡ್ತೀವಿ ಅಂದರೆ ಆಗಲ್ಲ. ಸೊ ನಾನು ಒಂದು ಹತ್ತನ್ನ ಒಂದೇ ಸಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಲಟ್ಟಣಿಗೆಲಿ ಈ ಥರ ಮಾಡ್ಕೊಳ್ಳಿ. ಪ್ರೆಸ್ ಮಾಡಿಕೊಂಡು ಚಪಾತಿ ನಾವು ಯಾವ ಥರ ಒಸಿತೀವೋ ಸೊ ಜಸ್ಟ್ ಹಾಗೇ ಇದನ್ನು ಅಷ್ಟೇ. ಸೊ ಸ್ವಲ್ಪ ಪ್ರೆಸ್ ಮಾಡಿ ಇದು ಮಾಡ್ಕೊಳ್ಳಿ. ನೋಡಿ, ಜಸ್ಟ್ ಹಾಗೇ, ತುಂಬ ಜಾಸ್ತಿ ಒತ್ತೋಕೆ ಹೋಗ್ಬೇಡಿ, ಜಸ್ಟ್ ಹಾಗೇ ಸ್ವಲ್ಪ ಪ್ರೆಸ್ ಮಾಡಿ. ನೋಡಿ ಆಯಿತು, ನಾನೆಲ್ಲ ರೆಡಿ ಮಾಡಿಕೊಂಡೆ. ಇವಾಗ ಜಸ್ಟ್ ನೋಡಿ, ಇದು ಆ ಅಂಗಡೀಲಿ ನಿಮ್ಗೆ ಎಲ್ಲೋದ್ರೂ ಸಿಗುತ್ತೆ, ಒನ್ ಟ್ವೆಂಟಿ ರುಪೀಸ್ ಇರುತ್ತೆ ಅಷ್ಟೇ. ನೋಡಿ, ಅದಕ್ಕೆ ಸುತ್ತಲೂ ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ನಾವು ಒತ್ತಿರೋದೇನಿರುತ್ತೆ ಅದನ್ನು ಅದ್ರ ಮೇಲೆ ಹಾಕ್ಕೊಂಡು ಒನ್ ಟೂ ಸ್ಪೂನ್ ಹೂರ್ಣ ಏನು ರೆಡಿ ಮಾಡ್ಕೊಂಡಿದ್ವಿ ಸೊ ಅದನ್ನು ಹಾಕಿ ಈ ಥರ ಪ್ರೆಸ್ ಮಾಡಿ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಒಂದ್ಸಲ ಓಪನ್ ಆದರೆ ಸೊ ಎಣ್ಣೆ ಒಳಗೆ ಅದೆಲ್ಲ ಬಿಟ್ಕೊಬಿಡುತ್ತೆ, ತುಂಬ ಚೆನ್ನಾಗಿರಲ್ಲ. ಸೊ ಈ ಥರ ಎಲ್ಲ ಅದೇ ಥರ ಮಾಡ್ಕೊಳ್ಳಿ ಒಂದೇ ಸಲ. ಸೊ ನೋಡಿ, ನಾನೆಲ್ಲ ಒಂದೇ ಸಲ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಹತ್ತು ರೆಡಿ ಮಾಡಿದ್ದೆ ಒಂದೇ ಸಲ. ಸೊ ಜಸ್ಟ್ ಹಾಗೆ ನಾನು ಒಬ್ಬಳೇ ಮಾಡ್ತಾ ಇರೋದ್ರಿಂದ ಸೊ ನಿಧಾನ ಆಗ್ತಿದೆ ಮಾಡೋದು, ಸೊ ಮಾಡ್ತಾಯಿದ್ದೀನಿ. ಸೊ ನೋಡಿ ಹೇಗೆ ಹೇಗೆ ಬರ್ತಿದೆ, ಸ್ವಲ್ಪನೂ ಕಿತ್ತೋಗ್ತಾ ಇಲ್ಲ. ಸೊ ಹಸಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಕಿತ್ತೋಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಆವಾಗ ಕರ್ಜಿಕಾಯಿ ಕೂಡ. ನೋಡಿ ತುಂಬ ನೀಟಾಗಿ ಬರ್ತಿದೆ, ಸ್ವಲ್ಪ ಕೂಡ ಕಿತ್ತೋಗ್ತಾ ಇಲ್ಲ ಎಲ್ಲೂ. ಈ ಥರ ಎಲ್ಲ ನೀಟಾಗಿ ಹಸಿಟ್ಟು ಹಾಕೊಂಡಿಲ್ಲ ಅಂದರೆ ಸೊ ಹಸಿಟ್ಟೆಲ್ಲ ಹೋಗಿ ಏನಾಗುತ್ತೆ, ಅದಕ್ಕೆ ಪ್ಲಾಸ್ಟಿಕ್ ಬೇರೆ ಅಲ್ವ, ಸೊ ಕಚ್ಕೊಂಡ್ಬಿಡುತ್ತೆ ಹಾಗೇ ಹೋಗಿ. ಅದಕ್ಕೆ ಏನು ಮಾಡಿ ಸ್ವಲ್ಪ ಹಸಿಟ್ಟನ್ನ ಜಾಸ್ತಿನೇ ಯೂಸ್ ಮಾಡಿ ಮಾಡಿ ನೋಡಿ ತುಂಬ ಚೆನ್ನಾಗಿ ಬಂತು ಎಲ್ಲನೂ. ನೋಡಿ ಇವಾಗ ಕರ್ಜಿಕಾಯಿ ಎಲ್ಲ ಮಾಡಿದಾದ್ಮೇಲೆ ನೋಡಿ ಈ ಥರ ರೆಡಿ ಮಾಡಿಕೊಂಡು ಒಂದು ಪ್ಲೇಟಿಗೆಲ್ಲ ಎತ್ತಿಟ್ಕೊಳ್ಳಿ. ಏನಕ್ಕಂದರೆ ಒಂದೇ ಸಲ ತೊಗೊಂಡು ನೀಟಾಗಿ ಮಾಡಿಕೊಳ್ಳೋದಕ್ಕೂ ಸರಿ ಹೋಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಒಂದು ಪ್ಲೇಟಿಗೆ ತೊಗೊಂಡಿದ್ದೀನಿ. ಸೊ ಇವಾಗ ಜಸ್ಟ್ ಹಾಗೇ ಗ್ಯಾಸ್ ಮೇಲೆ ಎಣ್ಣೆ ಇಟ್ಟಿದ್ದೀನಿ. ಸೊ ಚೆನ್ನಾಗಿ ಕಾಯಬೇಕು ಎಣ್ಣೆ. ಸಣ್ಣೂರಿ ಇಟ್ಕೊಳ್ಳಿ, ಇಲ್ಲಾಂದರೆ ಎಲ್ಲನೂ ಸೀದೋಗ್ಬಿಡುತ್ತೆ ಸಣ್ಣೂರಿ ಆದಮೇಲೆ. ಸೊ ನೋಡಿ ನಾನು ಕರ್ಜಿಕಾಯಿನ ಇವಾಗ ಹಾಕಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂತು ನೋಡಿ, ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಸೊ ಕರ್ಜಿಕಾಯಿ ಇವಾಗ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಗರ್ಗರಿಯಾಗಿ ಬಂದಿದೆ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you for the watching. ನನ್ನ ವೀಡಿಯೋಸ್ ಹಿಂಗೆ ನೋಡಬೇಕು ಅಂದರೆ ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನನ್ನ ವೀಡಿಯೋಸ್ನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ.